ಹಾಗೂ ಪತ್ರಿಕಾರಂಗದವ್ರಿಗೂ ನಮಸ್ಕಾರ. ನಾವು ಮಂಡ್ಯ ನಗರ ಒಕ್ಕೂಟ ಇದೊಂದು ಹೊಸದಾಗಿ ಒಕ್ಕೂಟವನ್ನು ಆಯೋಜನೆ ಮಾಡಿದ್ದೀವಿ. ಅತಿ ಶೀಘ್ರದಲ್ಲಿ ಅಂದರೆ ಸ್ವಲ್ಪ ದಿನಗಳ ಹಿಂದೆ ಇದು ಮಾಡಿದ್ವಿ. ಅದು ಹೊಸ ಪದಾಧಿಕಾರಿಗಳ ನಮ್ಮ ಅಶೋಕ್ ಅವರ ಅಧ್ಯಕ್ಷತೆಯಲ್ಲಿ ಹೊಸ ಪದಾಧಿಕಾರಿಗಳ ನೇಮಕ ಮಾಡಿ ಇಟ್ಕೊಂಡು ಈಗ ತಾನೇ ಒಂದು ಚಾಲನೆ ಕೊಡ್ತಾ ಇದ್ದೀವಿ. ಈಗ ಇದ್ರ ಬಗ್ಗೆ ಎಲ್ಲ ಹೊರೆ ಹೊರೆ ಬಡಾವಣೆಯ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರು ಅಶೋಕ್ ಅಂತೇಳಿ.
ಎಲ್ಲ ಮಾಧ್ಯಮ ಮಿತ್ರ ಬಂಧುಗಳೇ, ಮಂಡ್ಯ ನಗರಕ್ಕೆ ಹೊಂದ್ಕೊಂಡಿರ್ತಕ್ಕಂಥ 18 ನಗರಗಳು ಒಂದು ಬಡಾವಣೆಗಳ ಒಕ್ಕೂಟವನ್ನು ನಾವು ರಚನೆ ಮಾಡ್ಕೊಂಡಿದ್ದೇವೆ. ಅಂದರೆ ಮಂಡ್ಯ ನಗರದ ಪಕ್ಕದಲ್ಲೇ ಇದ್ದೀವಿ, 1-1.5 ಕಿಲೋಮೀಟ್ರು 2 ಕಿಲೋಮೀಟ್ರ್ ವ್ಯಾಪ್ತಿ ಒಳಗಡೆ ಇದ್ದೀವಿ. ಆದರೂ ಪಂಚಾಯತಿ ವ್ಯಾಪ್ತಿಗೆ ಬಂದಿರತಕ್ಕಂಥ ನಾವೆಲ್ಲ ಸಾರ್ವಜನಿಕರು ಸೇರಿ ಒಂದು ಒಕ್ಕೂಟವನ್ನು ಮಾಡಿದ್ದೀವಿ. ಅದರಲ್ಲಿ ಅಣ್ಣಪ್ಪಡೇಶ್ವರಿ ನಗರ, ಶ್ರೀರಾಮನಗರ, ಕಾವೇರಿ ನಗರ, ದ್ವಾರಕಾ ನಗರ, ನಾವಡಿ ಕೃಷ್ಣರಾಜ ಒಡೆಯರ್ ನಗರ, ಶಂಕರಪ್ಪರ ಬಡಾವಣೆ, ವಿನಾಯಕ ನಗರ, ಮಹದೇಶ್ವರ ಬಡಾವಣೆ, PS layout, Nandini layout, BGS Benaka, Bhairaveshwara, Siddeshwara, Vikasana, Dhanvantari ಹಾಗೂ ST Jayaram ಬಡಾವಣೆಗಳ ಎಲ್ಲ ಪ್ರಮುಖರು ಸೇರಿ ಒಂದು ಒಕ್ಕೂಟವನ್ನು ಮಾಡ್ಕೊಂಡಿದ್ದೇವೆ. ಪ್ರಸ್ತುತ ಎಲ್ಲ ಪಂಚಾಯತಿಗಳಿಗೂ ನಮ್ಮಿಂದ ಹೋಗ್ತಕ್ಕಂಥ ಟ್ಯಾಕ್ಸು ಅತಿ ಹೆಚ್ಚು ಸಂಗ್ರಹ ಆಗ್ತಾಯಿದೆ. ಬಟ್ ಆ ಟ್ಯಾಕ್ಸಿಂದ ನಮ್ಮ ಪಂಚಾಯತಿಗಳು ನಡೀತಾ ಇದ್ದಾವೆ. ಆದರೆ ಅದರಿಂದ ನಮ್ಮ ಬಡಾವಣೆಗಳು ಅನುಕೂಲಗಳು ತುಂಬ ಕಡಿಮೆ ಆಗಿದೆ. ಸಾರ್ವಜನಿಕವಾಗಿ ನಮಗೆ ಮೂಲಭೂತ ಸೌಕರ್ಯಗಳಾಗಿರ್ತಕ್ಕಂಥ ಕುಡಿಯೋ ನೀರಿರ್ಬೋದು, ರಸ್ತೆ ಇರ್ಬೋದು, ಚರಂಡಿಗಳಿರ್ಬೋದು, ಪಾರ್ಕ್ಗಳ ಅಭಿವೃದ್ಧಿ ಇರ್ಬೋದು, ಈ ಸಾಮಾನ್ಯ ಇರ್ತಕ್ಕಂಥ ಕನಿಷ್ಠ ಇದು ನಮಗೆ ಸವಲತ್ತುಗಳು ಸಹ ನಮ್ಮ ನಗರಗಳಿಗೆ ಯಾವುದೂ ದೊರಕಿಲ್ಲ. ಪ್ರಸ್ತುತ ನಮ್ಮ ಬಡಾವಣೆಗಳೆಲ್ಲ ಒಕ್ಕೂಟದ ವತಿಯಿಂದ ನಾವು ಆಗ್ರಹವನ್ನು ಮಾಡ್ತಾಯಿದ್ದೇವೆ. ನಮಗೆ ಕನಿಷ್ಠ ಈ ಸವಲತ್ತುಗಳನ್ನ ಅತಿ ಜರೂರಾಗಿ ಕೊಡಬೇಕು ಅಂತೇಳಿ ಸನ್ಮಾನ್ಯ ಉಸ್ತುವಾರಿ ಸಚಿವರನ್ನ ಆಗ್ರಹ ಮಾಡ್ತಾಯಿದ್ದೇವೆ. ಜೊತೆಗೆ ನಮ್ಮ ಎರಡು ಶಾಸಕರು ನಮಗೆ ಬರ್ತದೆ, ಶ್ರೀರಂಗಪಟ್ಟಣದ ಶಾಸಕರು ಮತ್ತು ನಗರಕ್ಕೆ ಸಂಬಂಧಪಟ್ಟ ಶಾಸಕರಿಬ್ಬರು ನಮ್ಮ ವ್ಯಾಪ್ತಿಗೆ ಬರೋದ್ರಿಂದ ಅವರಿಬ್ಬರು ಶಾಸಕರನ್ನ ನಾವು ಆಗ್ರಹ ಮಾಡ್ತಾಯಿದ್ದೇವೆ. ಜೊತೆಗೆ ಕಾವೇರಿ ಕುಡಿಯೋ ನೀರು ನಮಗೆ ನಮ್ಮ ಜಿಲ್ಲೆಯಿಂದಲೇ ಇಡೀ ದೇಶಕ್ಕೆಲ್ಲ ಹಂಚ್ತಾ ಇದ್ದೀವಿ. ನಮ್ಮ ಮಳವಳ್ಳಿಯಿಂದ ಹಿಡಿದು ಮದ್ದೂರು, ದೊಡ್ಡಿ, ರಾಮನಗರ, ಚನ್ನಪಟ್ಟಣ, ಬೆಂಗಳೂರು ನಾವು ಕುಡಿಯೋ ನೀರು ಇಲ್ಲಿಂದ ಎಲ್ಲರಿಗೂ ಕೊಡ್ತೀವಿ. ಬಟ್ ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟಂಗೆ, ನಮ್ಮ ನಗರಕ್ಕೆ ಸಂಬಂಧಪಟ್ಟಂಗೆ ಇರ್ತಕ್ಕಂಥ ಬಡಾವಣೆಗಳಿಗೆ ಕಾವೇರಿ ನೀರು ನಮಗೆ ದೊರಕ್ತಾ ಇಲ್ಲ. ಅದು ನಮಗೆ ಅತಿ ಅವಶ್ಯಕತೆಯೇ ಇದೆ. ಅದರಿಂದ ಕಾವೇರಿ ನೀರನ್ನು ಕೊಡಬೇಕು ಅಂತೇಳಿ ಒಂದು ಆಗ್ರಹ ಮಾಡ್ತಾಯಿದ್ದೇವೆ. ರಸ್ತೆ ಮತ್ತು ಚರಂಡಿ ನಿರ್ಮಾಣ, ಸಮರ್ಪಕ ವಿದ್ಯುತ್ ಶಕ್ತಿ ಪೂರೈಕೆ ಹಾಗೂ ಕಸ ವಿಲೇವಾರಿ ಮಾಡೋ ಬಗ್ಗೆ ಅತಿ ಜರೂರಾಗಿ ಕೆಲಸ ಕಾರ್ಯನಿರ್ವಹಿಸಬೇಕು ಅಂತೇಳಿ ಆಗ್ರಹ ಮಾಡ್ತೇವೆ. ಬಡಾವಣೆ ನಿವಾಸಿಗಳು ನಾವು ವಾಸ ಇರ್ತಕ್ಕಂಥದ್ದು ಒಂದು ಪಂಚಾಯತಿ ಆದರೆ ನಾವು ಮತ ಹಾಕಿದ್ರೆ ಬೇರೆ ಪಂಚಾಯತಿಗೆ ಹೋಗುತ್ತೆ. ನಾವು ಕೊಡ್ತಕ್ಕಂಥ ಟ್ಯಾಕ್ಸು ಒಂದು ಪಂಚಾಯತಿಗೆ ಹೋದರೆ ನಾವು ಓಟ್ ಕೊಟ್ಟರೆ ಬೇರೆ ಪಂಚಾಯತಿಗೆ ಓಟ್ ಕೊಡ್ತಾಯಿದ್ದೀವಿ. ಇದರಿಂದ ಗೊಂದಲ ಆಗಿದೆ, ನಮಗೆ ಡೆವಲಪ್ಮೆಂಟ್ಗೂ ಅದು ಹಿನ್ನಡೆ ಆಗಿದೆ. ಅದನ್ನು ಸರಿಪಡಿಸ್ಬೇಕು ಅಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳನ್ನ ಒತ್ತಾಯ ಮಾಡ್ತಾಯಿದ್ದೀವಿ. 2006ರ ನಿಯಮಾವಳಿಗಳ ಪ್ರಕಾರವಾಗಿ ಗ್ರಾಮ ಠಾಣಾ ಗಡಿ ವಿಸ್ತರಣೆ ಆಗಬೇಕು. ಈಗಿರ್ತಕ್ಕಂಥ ಗ್ರಾಮ ಠಾಣಾ ನಗರಸಭೆ ಇದ್ರದ್ದು ವಿಸ್ತರಣೆ ಆಗಬೇಕು. ಡೆವಲಪ್ಮೆಂಟ್ ಆಗಿದೆ, ಕಿಲೋಮೀಟರ್ ಗಟ್ಟಲೆ ಮುಂದಕ್ಕೆ ಬೆಳೆದಿದೆ ನಗರ, ಆದರೆ ಅದು ಡೆವಲಪ್ಮೆಂಟ್ ಆಗಿಲ್ಲ. ಅದು ನಗರಸಭೆಗೆ ಸೇರ್ಕೊಂಡ್ರೆ ಅನುಕೂಲ ಆಗುತ್ತೆ ಅಂತೇಳಿ ಆ ಗ್ರಾಮ ಪರಿಮಿತಿನ ಬದಲಾವಣೆ ಮಾಡಬೇಕು ಅಂತೇಳಿ ಆಗ್ರಹ ಮಾಡ್ತೇವೆ. ರಾಜಕಾಲುವೆಗಳು ತುಂಬ ಇದ್ದಾವೆ, ಈಗ ಅವೆಲ್ಲವೂ ಒತ್ತುವರಿಯಾಗಿದೆ, ಮುಚ್ಚೋಗಿದೆ. ಅದನ್ನು ತೆರವುಗೊಳಿಸ್ಬೇಕು ಅಂತೇಳಿ ಗಡಿ ಗುರುತಿಸಿ ಅಂತೇಳಿ ಆಗ್ರಹ ಮಾಡುವುದು ಅಂತ ಹೇಳ್ತಾ ಇದ್ದೀವಿ. ಬಡಾವಣೆಗಳಲ್ಲಿರುವ ಉದ್ಯಾನವನಗಳು, ಅದೇ ಪಾರ್ಕ್ಗಳಿಗೆ ರಿಸರ್ವೇಷನ್ ಇದೆ, ಜಾಗ ಇದೆ, ಡೆವಲಪ್ಮೆಂಟ್ ಆಗಿಲ್ಲ. ಆ ಡೆವಲಪ್ಮೆಂಟ್ ಆಗದೇ ಇರೋದ್ರಿಂದ ಒತ್ತುವರಿಗಳು ಆಗುವಂಥ ಸಮಸ್ಯೆಗಳು ಜಾಸ್ತಿ ಆಗ್ತಾಯಿದೆ. ಒತ್ತುವರಿಗಳನ್ನ ಈ ಕೂಡಲೇ ಮಾಡಬೇಕು ಅಂತೇಳಿ ಆಗ್ರಹ ಮಾಡ್ತಾನೆ. ಹಾಗೆ ಈ ಎಲ್ಲ ಬಡಾವಣೆಗಳನ್ನು ನಗರಸಭೆಗೆ ಸೇರಿಸ್ಬೇಕು. ನಗರಸಭೆಗೆ ಸೇರಿಸಿ ಇದನ್ನು ಅನುಕೂಲಗಳು ಜಾಸ್ತಿ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ನಾವು ಎಲ್ಲರೂ ಒತ್ತಾಯವನ್ನು ಮಾಡ್ತಾಯಿದ್ದೇವೆ. ಜೊತೆಗೆ ನಗರದಿಂದ ನಮ್ಮ ಒಂದೇ ಒಂದು ಕಿಲೋಮೀಟ್ರ್ ವ್ಯಾಪ್ತಿ ಇದ್ದರೂ ನಮಗೆ ಎಲ್ಲ ಸವಲತ್ತುಗಳು ವಂಚಿತ ಆಗ್ತಾಯಿದೆ. UGD ಸಮಸ್ಯೆ ಇದೆ, ನಮ್ಮಲ್ಲಿ UGD ವ್ಯವಸ್ಥೆನೇ ಇಲ್ಲ. ಅದರಿಂದ ದಯಮಾಡಿ UGD ವ್ಯವಸ್ಥೆಯನ್ನು ಮಾಡ್ಕೊಳ್ಬೇಕು ಅಂತೇಳಿ ಒತ್ತಾಯ ಮಾಡ್ತೇವೆ. ಶೇಕಡಲ್ಲಿ ಇರ್ತಕ್ಕಂಥ 80% ಮತದಾರರು ನಾವು ಶ್ರೀರಂಗಪಟ್ಟಣ ಕಾನ್ಸ್ಟಿಟ್ಯೂನ್ಸಿಗೆ ಸಂಬಂಧಪಟ್ಟವರಿದ್ದೀವಿ. 20% ಮಂಡ್ಯ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ಮತದಾರರಿದ್ದೀವಿ. ನಾವು ಎಲ್ಲರೂ ಒಗ್ಗೂಡಿ ನಾವು ಇಬ್ಬರು MLAಗಳನ್ನ ಆಗ್ರಹ ಮಾಡ್ತೇವೆ. ಜೊತೆಗೆ ಜಿಲ್ಲಾ ಉಸ್ತುವಾರಿ ಸಚಿವರನ್ನ ಆಗ್ರಹ ಮಾಡ್ತೇವೆ. ಬರುವ ಬಜೆಟ್ನಲ್ಲಿ ವಿಶೇಷ ಅನುದಾನವನ್ನು ನಮ್ಮ ಈ ಎಲ್ಲ ಅಭಿವೃದ್ಧಿಗೆ ಪಡಿಸುವಂಥ ಕೆಲಸಕ್ಕೆ 100ರಿಂದ 150 ಕೋಟಿ ಹಣವನ್ನು ರಿಸರ್ವೇಷನ್ ಮಾಡಿ ಬಜೆಟ್ಲಿ ಘೋಷಣೆ ಮಾಡಬೇಕು ಅಂತೇಳಿ ನಮ್ಮೆಲ್ಲ ಬಡಾವಣೆಗಳ ಪರವಾಗಿ ನಾವು ಆಗ್ರಹವನ್ನು ಮಾಡ್ತೇವೆ.
ಇಷ್ಟೆಲ್ಲ ಮಾಡ್ತೀರಿ ಅಶೋಕ್ ಅವರೇ, ಆದರೆ ಬಡಾವಣೆಗಳು ಒಂದು ವ್ಯವಸ್ಥಿತವಾಗಿ.
ಹೇಳೋಣ.